ಹಾಗೆಯೇ ಮೈಸೂರು ಪ್ರಾಂತ್ಯದ ಏನು ಶಿವನ ಸಮುದ್ರ ಏನಿದೆ, ಶಿವನ ಸಮುದ್ರದಲ್ಲಿ 1905ನೇ ಇಸ್ವಿಲೆ ಮಹಾರಾಜರು ಬೆಳಕನ್ನು ಕೊಡುವ ವಿದ್ಯುತ್ತನ್ನು ಅಲ್ಲಿ ಅಭಿವೃದ್ಧಿಪಡಿಸಿ ವಿದ್ಯುತ್ತನ್ನು ಅಲ್ಲಿ ಉತ್ಪತ್ತಿ ಮಾಡುವುದರ ಮೂಲಕ ಇಡೀ ಏಷ್ಯಾ ಖಂಡದಲ್ಲಿ ಮೊದಲನೇ ಬಾರಿಗೆ ಕರೆಂಟನ್ನು ಕೊಡೋದ್ರ ಮೂಲಕ ಬೆಳಕನ್ನು ಕೊಟ್ಟಂಥವ್ರು ಅವರು. ಆ ದೃಷ್ಟಿಯಿಂದ ಅವತ್ತು ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ವಿಶ್ವವಿದ್ಯಾನಿಲಯಗಳಿರ್ಬೋದು, ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಆಸ್ಪತ್ರೆಗಳಿರ್ಬೋದು, ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಕಾಲೇಜುಗಳಿರ್ಬೋದು. ಇವತ್ತು ಯುವರಾಜ ಕಾಲೇಜು, ಯಾರು ಯುವರಾಜ ಅಂತ ಏನಕ್ಕೆ ಹೆಸರು ಬಂತು? ಅದು ಮಹಾರಾಜರ ಕೊಡುಗೆ. ಮಹಾರಾಣಿ ಕಾಲೇಜು ಮಹಾರಾಜರು ಅದು ಕೂಡ ಅವತ್ತಿನ ಅವ್ರ ಕೊಡುಗೆ. ಇವತ್ತು KR ಆಸ್ಪತ್ರೆ ಇರ್ತಕ್ಕಂಥದ್ದು ಅವ್ರ ಕೊಡುಗೆ. ಎಲ್ಲ ರೀತಿಯ ಕೊಡುಗೆಗಳನ್ನ ಕೊಡುವುದ್ರ ಮೂಲಕ ಇವತ್ತು ದೇವರಾಜ ಮಾರ್ಕೆಟ್ನಲ್ಲಿ ಹೋದರೆ ಯಾರನ್ನೇ ಮಾತಾಡಿಸಿ ನೀವು ಇವತ್ತು ಯಾರನ್ನು ಮಾತಾಡ್ಸಿದ್ರು ಚಪ್ಪಲಿ ಬಿಟ್ಬಿಟ್ಟು ಮಾತಾಡ್ತಾರೆ. ಅವ್ರ ವಿಚಾರಗಳನ್ನ, ಅವ್ರ ವಿಚಾರ ಮಾತಾಡ್ಬೇಕಂದ್ರೆ ನಾವು ಚಪ್ಪಲಿ ಬುಟ್ಟಿ ಮಾತಾಡಬೇಕು, ಬರೀ ಕಾಲಲ್ಲಿ ನಿಂತು ಮಾತಾಡಬೇಕು ಅನ್ನೋದು ಅಷ್ಟು ಗೌರವದ ಒಂದು ಸಂಕೇತವನ್ನು ಅವ್ರು ಕೊಡ್ತಿದ್ದಾರೆ ಅಂತಂದರೆ, ಅವರು ಏನು ಮೈಸೂರಿಗೆ ಏನು ಅವರು ಕೊಡುಗೆಗಳನ್ನ ನೀಡಿದ್ದಾರೆ, ಅದನ್ನು ಇಂದಿಗೂ ಕೂಡ ಯಾವುದೇ ಒಂದು ಜನತೆಯೂ ಕೂಡ ಮರ್ತಿಲ್ಲ. ಸರ್, ಹುಣಸೂರಿನಲ್ಲಿ ಮಹಾರಾಜರ ಕೊಡುಗೆ ತುಂಬ ಅಪಾರ ಇದೆ. ಅವರು ಭೂಮಿಗಳನ್ನ ನೀಡಿದ್ದಾರೆ. ಇವತ್ತು ನಾವು ಅನ್ನ ಉಣ್ತಾ ಇದ್ದೀವಿ, ಆ ಭೂಮಿಗಳಲ್ಲಿ ಬೆಳೆ ಬೆಳೆದು ಅದನ್ನೆಲ್ಲ ಕೊಟ್ಟಿರ್ತಕ್ಕಂಥ ಭೂಮಿ ಕೊಟ್ಟಿರ್ತಕ್ಕಂಥವ್ರು ಮಹಾರಾಜರು. ಆ ದೃಷ್ಟಿಯಿಂದ ಇವತ್ತು ಹುಣಸೂರಿನಲ್ಲಿ ಅತ್ಯಧಿಕ ಮತಗಳಿಂದ ಯದುವೀರವ್ರನ್ನ ಗೆಲ್ಲಿಸ್ಕೊಡ್ತಾರೆ ಅಂತ ನಾನು ಈ ಸಂದರ್ಭ ಹೇಳ್ತೀನಿ. ಮೈಸೂರು ಮಹಾರಾಜರ ಕೊಡುಗೆ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿಸ್ಕೊಟ್ರು. ಇವತ್ತು ಕನ್ನಂಬಾಡಿ ಕಟ್ಟೆಯಿಂದ ಇವತ್ತು ಏನು ಊಟ ಮಾಡ್ತಾಯಿದ್ದೀವಿ, ಬೆಳೆಯನ್ನು ಬೆಳೆದು, ಅದು ಅವ್ರ ಕೊಡುಗೆ. ಯಾಕೆಂದರೆ ಇವತ್ತಿಗೂ ಕೂಡ ನಾವು ಹುಣಸೂರಿನಲ್ಲಿ ಕಾವೇರಿ ನೀರನ್ನ ಕುಡಿತಾ ಇದ್ದೀವಿ. ಆ ಕಾವೇರಿ ನೀರು ಸಮೃದ್ಧಿಯಾಗಿ ನಮಗೆ ಸಿಗಬೇಕು ಅಂತಂದರೆ ಅದು ಮಹಾರಾಜರ ಕೊಡುಗೆ ಇದೆ. ಅದ್ರ ದೃಷ್ಟಿಯಿಂದ ಅವರು ಇದೊಂದೇ ಅಂತಲ್ಲ, ನೋಡಿ ಹೇಳ್ತೀನಿ, 1921ನೇ ಇಸ್ವಿಲೆ ಏನು ಸ್ವಾತಂತ್ರ್ಯ ಬರದೇ ಇರೋಂಥ ಮುನ್ನ ಮೀಸಲಾತಿ ವ್ಯವಸ್ಥೆಯನ್ನು ಜಾರಿಗೆ ತಂದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಈ ಮೀಸಲಾತಿ ವ್ಯವಸ್ಥೆ ತರದೇ ಹೋಗಿದ್ರೆ ಅಸ್ಪೃಶ್ಯರು, ದಲಿತರು, ಹಿಂದುಳಿದ ವರ್ಗದವರು ಇವ್ರಿಗೆ ಯಾರಿಗೂ ಕೂಡ ಸಮಾನತೆಯನ್ನು ಒಂದು ಅವಕಾಶ ಇರಲಿಲ್ಲ. ಅವತ್ತು ಸಂವಿಧಾನವೂ ಇರಲಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರಲಿಲ್ಲ. ಬ್ರಿಟಿಷರ ಆಳ್ವಿಕೆ ಇತ್ತು, ರಾಜರ ಆಳ್ವಿಕೆ ಇತ್ತು. ಆ ರಾಜರ ಆಳ್ವಿಕೆ ಇದ್ದಂಥ ಸಂದರ್ಭದಲ್ಲಿ ಬೇರೆ ರಾಜ್ಯಗಳು, ಅಂದರೆ ಬೇರೆ ಧರ್ಮದವರು, ಈಗ ಸುಲ್ತಾನರುಗಳಿರ್ಬೋದು, ಬೇರೆ ಬೇರೆ ಥರದ ಒಂದು ಏನು ರಾಜಕೀಯ ರಾಜರ ಆಳ್ವಿಕೆ ಇತ್ತು. ಆ ಥರ ಮಹಾರಾಜರು 100 ಜನ 200 ಜನ ಮದುವೆಯಾಗಿ ಆರಾಮ್ಸೆ ಅದ್ಧೂರಿಯಾದಂಥ ಜೀವನವನ್ನು ಮಾಡ್ಬೋದಾಯಿತು. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಆ ರೀತಿಯ ಒಂದು ಜೀವನನ ಮಾಡಲಿಲ್ಲ. ಜನಸೇವೆ ನನ್ನ ಸೇವೆ ಅಂತ ಹೇಳಿ, ನನ್ನ ಗುರಿ ಅಂತ ಹೇಳಿ ಅವತ್ತು ನಮ್ಮನ್ನೆಲ್ಲ ಅವರು ರಕ್ಷಣೆ ಮಾಡೋದ್ರ ಮೂಲಕ 1921ನೇ ಇಸ್ವಿಲೇ ಮೀಸಲಾತಿ ವ್ಯವಸ್ಥೆನೇ ತಂದು ಅವತ್ತು ದಲಿತರು 3ನೇ ತರಗತಿ ಮೇಲೆ ಓದಂಗಿರಲಿಲ್ಲ ಸರ್.
ಆ ಥರದ ಒಂದು ವ್ಯವಸ್ಥೆ ಇತ್ತು. ಸೊ ಆ ವ್ಯವಸ್ಥೆಯನ್ನು ಅದನ್ನು ರದ್ದುಗೊಳಿಸಿ ಎಲ್ಲರೂ ಕೂಡ ಸಮಾನರು, ಎಲ್ಲರೂ ಕೂಡ ಎಷ್ಟು ಬೇಕಾದ್ರೂ ಅವರ ಶಕ್ತಿ ಸಾಮರ್ಥ್ಯ ಅನುಗುಣವಾಗಿ ಓದ್ಬೋದು ಅಂತ ಹೇಳಿ ಅದನ್ನು ತಂದ ದೃಷ್ಟಿಯಿಂದ ಇವತ್ತು ಎಲ್ಲ ದಲಿತ ವರ್ಗದವರು ಪ್ರತಿಯೊಬ್ಬರೂ ಕೂಡ ಇವತ್ತು ವಿದ್ಯಾವಂತರಾಗಿದ್ದಾರೆ, ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ, ಉನ್ನತವಾದಂಥ ಒಂದು ಸ್ಥಾನಗಳೆಲ್ಲ ಅಲ್ಲ ಇದು ಮಾಡಿಸಿ ಇವತ್ತು ರಾಜ್ಯವನ್ನು ಆಳ್ತಾ ಇದ್ದೀವಿ. ಈ ಒಂದು ವ್ಯವಸ್ಥೆಯನ್ನು ರೂಪಿಸಿದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಉದಾಹರಣೆ ಅಂದರೆ ಮೈಸೂರಿನಲ್ಲಿ ಏನು ಅಶೋಕ್ಪುರಂ ಅಂತ ಇದೆ ಸರ್, ಆ ಅಶೋಕ್ಪುರಂನ ಸ್ಥಾಪನೆ ಮಾಡಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅವತ್ತು ದಲಿತರಿಗೆ ಕ್ಷೌರ ಮಾಡ್ತಿರಲಿಲ್ಲ, ಮುಟ್ಟಿಸ್ಕೊಳ್ತಿರ್ಲಿಲ್ಲ, ದವಸ ಧಾನ್ಯಗಳನ್ನ ಕೊಡ್ತಿರ್ಲಿಲ್ಲ. ಈ ಥರದ ಒಂದು ವ್ಯವಸ್ಥೆಯನ್ನು ಕಂಡಂಥ ಮಹಾರಾಜರು ಅಶೋಕ್ಪುರಮನ ಒಂದು ಏರಿಯಾನ ಬಡಾವಣೆಯನ್ನು ರಚನೆ ಮಾಡೋದ್ರ ಮೂಲಕ ಏನು ಅಷ್ಟು ಏನು ಕ್ರಾಸ್ಗಳು ಅಶೋಕ್ಪುರಂನಲ್ಲಿ ಸುಮಾರು 14ರಿಂದ 16 ಕ್ರಾಸ್ಗಳು ಬರ್ತವೆ. ಅಷ್ಟು ಕ್ರಾಸ್ಗಳಲ್ಲೂ ಕೂಡ ಒಂದು ಮಾರಮ್ಮನ ದೇವಸ್ಥಾನ, ಒಂದು ರಾಮ ಮಂದಿರವನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಆ ಒಂದು ವಿಶಿಷ್ಟವಾದಂಥ ಒಂದು ಪರಂಪರೆಯನ್ನು ಅಲ್ಲಿ ರೂಪಿಸಿ ಎಲ್ಲರೂ ಕೂಡ ಸಮಾನರು ಅನ್ನೋ ಒಂದು ದೃಷ್ಟಿಯಿಂದ ಅಶೋಕ್ಪುರಂನ ಸ್ಥಾಪನೆ ಮಾಡೋದ್ರ ಮೂಲಕ ದಲಿತರಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ನೀಡಿದ್ದಾರೆ ಸರ್.
ಇದು wrightnews.